ಸಂದೇಶ್ ಅವ್ರು ನಮಸ್ತೆ ಸರ್, ರೇಸ್ ಮಾಡ್ತೀರಾ ನೀವು ನಿಮ್ಮ ಜಿಲ್ಲೆಯಲ್ಲಿ, ಬಗ್ಗೆ ಹೇಳಿ ಸರ್.
ನಮಸ್ತೆ ಬ್ರದರ್. ಹಾಂ, ಇದು ನಮ್ಮ ಜಿಲ್ಲೆ ಅಲ್ಲ ಸರ್, ಇದು ನಮ್ಮ ಮಂಡ್ಯ ಜಿಲ್ಲೆ. ನಮ್ಮ ನಂದೀಶ್ ಅಣ್ಣವರು, ನಮ್ಮ ವರಣ್ಣ ಹರ್ಷ, ಇವ್ರು ಮೂರು ಜನ ಇನಿಷಿಯೇಟ್ ಮಾಡಿ ಇವತ್ತು ಅಗ್ಲಯ್ಯ ಅಂತ ಒಂದು ಗ್ರಾಮ. ಸೊ ಅವರು ಒಂದು ಹಳ್ಳಿಕಾರ್ ರೇಸ್ ಮಾಡಲೇಬೇಕು, ಯಾಕಂದರೆ ವರ್ಷ ಪೂರ್ತಿ ಸಾಕೋರು ಇವರು, ವರ್ಷ ಪೂರ್ತಿ ದನ ಸಾಕೋರು. ಇವ್ರ ಬಗ್ಗೆ ಇವರು ಇದಕ್ಕಿಂತ ಮುಂಚೆ ಯಾವುದೇ ರೇಸ್ ಮಾಡಿ ಏನೋ ಹಂಗೆ ಹಿಂಗೆ ರೇಸ್ ಹುಟ್ಟಾಕ್ದವ್ರು ನಾವು ಅಂತ ಅದೆಲ್ಲ ಇಲ್ಲ. ಏನೋ ಒಂದು ಹಳ್ಳಿಕಾರ್ ಉಳಿಸ್ಬೇಕು, ಹಳ್ಳಿಕಾರ್ ಬೆಳೆಸ್ಬೇಕು ಅನ್ನೋದನ್ನ ಒಂದು ಮನಸ್ಥಿತಿ ಇಟ್ಕೊಂಡು, ಮನಸ್ಸಲ್ಲಿ ಇಟ್ಕೊಂಡು ಒಂದು ಹಳ್ಳಿಕಾರ್ ರೇಸ್ ಮಾಡಬೇಕು ಅಂತ ಒಂದು ಉತ್ತೇಜಿತವಾಗಿ ಮಾಡಿ ಒಂದು ಸಂರಕ್ಷಕವಾಗಿ ಏನೋ ಸಂಪೂರ್ತಿಯಾಗಿ ಒಂದು ಪಿಚ್ನ ರೆಡಿ ಮಾಡಿ ಭಾರಿ ಖುಷಿ ಆಗುತ್ತೆ ನೋಡೋಕ್ಕೆ ಪಿಚ್ಚು. ಇವತ್ತು ಏನು ಆಹ್ವಾನ ಕೊಡ್ತಾ ಇದ್ದೀವಿ ಅಂದರೆ, ದಯವಿಟ್ಟು ತುಂಬ ಕಷ್ಟಪಟ್ಟು ಆಲ್ರೆಡಿ ಅಲ್ಲೇ ಹೆಚ್ಚು ಕಮ್ಮಿ 15ರಿಂದ 20 ದಿನ ಎಲ್ಲ ಪರ್ಮಿಷನ್ನು ಇವತ್ತು SP ಅವರಿಂದ ಹಿಡ್ದು DC ಆಫೀಸಿಂದ ಹಿಡ್ದು ಎಲ್ಲ ಕಡೆನೂ ಹೋಗಿ ಒಂದು ಪರ್ಮಿಷನ್ ತೊಗೊಂಡು ಒಂದು ಲೈಕ್ ಯಾವ ಥರ ಹೇಳ್ಬೇಕು ಅಂದರೆ ಅನಿಮಲ್ ಹಸ್ಬೆಂಡ್ರಿ ಯಾವುದೋ ವೆಟರ್ನರಿ ಡಾಕ್ಟರ್ ಹತ್ರದಿಂದ ಹಿಡ್ದು ಒಂದು ಆ್ಯಂಬುಲೆನ್ಸಿಂದ ಹಿಡ್ದು ಎಲ್ಲ ವ್ಯವಸ್ಥೆನೂ ಮಾಡಿ ಒಂದು ಸುಸಜ್ಜಿತವಾಗಿ ಒಂದು ಹಳ್ಳಿಕಾರ್ ರೇಸ್ನ ನಡೆಸ್ತಾ ಇದ್ದಾರೆ ಭಾರಿ ಕ್ರಮಬದ್ಧವಾಗಿ. ಆಮೇಲೆ ಪ್ಲಸ್ ಎಲ್ಲ ಥರ ಫೆಸಿಲಿಟೀಸು ಇದೆ ಇಲ್ಲಿ. ಸೊ ದಯವಿಟ್ಟು ಹಳ್ಳಿಕಾರ್ ರೇಸ್ ಅನ್ನೋದು ಇವತ್ತು ರೇಸ್ ಅವ್ರು ಬೇರೆ, ಹಳ್ಳಿಕಾರ್ ಎತ್ಕೊಂಡು ಸಾಕೋರು ಬೇರೆ ಅಂತ ಅಲ್ಲ, ಎಲ್ಲರೂ ಒಂದೇ. ನೀವು ಎಷ್ಟು ಪರಿಶ್ರಮ ಪಡ್ತೀರಾ ಇವತ್ತು ಎತ್ಕೊಳ್ನ ಸಾಕಕ್ಕೆ, ಇವತ್ತು ರೇಸ್ ಎತ್ಕೊಳ್ನ ಸಾಕಕ್ಕೆ ಅಂತ ನಮಗೆಲ್ಲ ಗೊತ್ತು. ದಯವಿಟ್ಟು ಇದೊಂದು ವೇದಿಕೆ, ದಯವಿಟ್ಟು ಬಂದು ರೂಪಿಸ್ಕೊಳ್ಳಿ. ಸೊ ಇದೊಂದು ಆಹ್ವಾನ ಸರ್ ನಿಮಗೆ, ಶನಿವಾರ ಭಾನುವಾರ ಸೊ ವೀಕೆಂಡ್ ಇಟ್ಟಿದ್ದಾರೆ, ದಯವಿಟ್ಟು ಬರ್ರಿ ಸರ್. ಇದು ಒಂದು ಗೂಳಿ ಒಂದು ಕಸಿಯಾಗಿರೋ ಎತ್ತು, ಹಳ್ಳಿಕಾರ್ ಎತ್ತು.
ಅಲ್ಲೇನಿಲ್ಲ,
ಅಲ್ಲಿ ಕಡೆ ಕಡೆ ಲೆಕ್ಕ ಬರುತ್ತೆ, ಯಾವ್ದಾರ ಆಗ್ಬೋದು.
ಅಲ್ಲಿಂದೇನಿಲ್ಲ, ಇಲ್ಲ, ಯಾವ್ದಾರ ಆಗ್ಬೋದು.
ಗೂಳಿಯ ಒಂದು ಗೂಳಿದಾರ ಹಾಕೋಬೋದು, ಇಲ್ಲ ಹಳ್ಳಿಕಾರ್ ಎತ್ಕೊಳ್ಳಾರ ಹಾಕೋಬೋದಪ್ಪ. ಹಳ್ಳಿಕಾರ್ ಎತ್ಕೊಳ್ಳೋ ಎರಡು ಗೂಳಿ ಗೂಳಿ ಇಲ್ಲ ಯಾವುದೇ ಕಾರಣಕ್ಕೂ.
ಹಳ್ಳಿಕಾರ ಗೂಳಿ ಗೂಳಿ ಆಗಂಗಿಲ್ಲ, ಎರಡು ಹಳ್ಳಿಕಾರಿಗೆ ಚಾನ್ಸ್ ಐತೆ.
ಹಳ್ಳಿಕಾರ್ ಎತ್ಕೊಳ್ಳೋಕ್ಕೂ ಚಾನ್ಸ್ ಇದೆ, ಇಲ್ಲ ಗೂಳಿ ಎತ್ತು ಹಾಕ್ತೀನಿ ಅಂದ್ರೂ ಚಾನ್ಸ್ ಇದೆ. ಗೂಳಿ ಒಂದು ಪ್ಲಸ್ ಹಳ್ಳಿಕಾರಲ್ಲಿ ಅಮೃತ್ಮಾಲ್ ಆಗಿರೋ ಎತ್ತಾದರೂ ಪರವಾಗಿಲ್ಲ, ಸೊ ಅದಕ್ಕೆ ಚಾನ್ಸ್ ಇದೆ. ಬಟ್ ಎರಡು ಕಸಿ ಮಾಡದೇ ಇರೋ ಎತ್ತು ಇದು ಗೂಳಿಗಳನ್ನ ಹಾಕೋಕ್ಕೆ ಅವಕಾಶ ಇಲ್ಲ. ದಯವಿಟ್ಟು ಇದೊಂದು ಆಹ್ವಾನ ಅಂತ ಅಂದ್ಕೊಳ್ಳಿ, ರಿಕ್ವೆಸ್ಟ್ ಅಂದ್ಕೊಳ್ಳಿ, ದಯವಿಟ್ಟು ಬನ್ನಿ. ನಮ್ಮ ಭಾಗ ಇದು, ನಮ್ದು ಹಿರಿಸೇವೆ ಅಗ್ಲಯ್ಯ ಅಂದರೆ ಇದು ಬಾರ್ಡ್ರು. ಒಂದು ಹೆಜ್ಜೆ ಹಿಂಗಿಟ್ರೆ ಹಾಸನ, ಒಂದು ಹೆಜ್ಜೆ ಹಿಂಗಿಟ್ರೆ ಮಂಡ್ಯ. ಸೊ ಇದು ನಮಗೆ ಜಾಸ್ತಿ ಒತ್ತು ನಮ್ಮ ಹಾಸನಕ್ಕೆ ಜಾಸ್ತಿ ಕೊಡೋದು. ಅಗ್ಲಯ್ಯ ಒಂದು ಗ್ರಾಮ ಅಂದರೆ ಕೇರ್ಪೇಟೆನೂ ದೂರ ಆಗುತ್ತೆ, ಮಂಡ್ಯನೂ ದೂರ ಆಗುತ್ತೆ. ಸೊ ನಮ್ಮ ಚನ್ನರಾಯಪಟ್ಟಣ ಹಿರಿಸೇವೆ ಭಾಗದವರು, ಇವತ್ತು ಚಿಕ್ಕಮಂಗ್ಳೂರವರಾಗಲಿ, ಯಾರೇ ಅಜ್ಜಂಪುರದವರಾಗಲಿ, ಇವತ್ತು ಬೆಂಗಳೂರವರಾಗಲಿ, ಯಾರಿಗೇ ಆಗಲಿ ತುಂಬ ಚೆನ್ನಾಗಿದೆ. ರೋಡ್ ಪಕ್ಕದಲ್ಲೇ, ಹೈವೇ ಪಕ್ಕದಲ್ಲೇ ಫೆಸಿಲಿಟಿ ಇರೋದ್ರಿಂದ ದಯವಿಟ್ಟು ಬನ್ನಿ. ನಿಮಗೆ ಎಲ್ಲ ಥರ ಫೆಸಿಲಿಟೀಸನ್ನು ಒದಗಿಸ್ಕೊಡ್ತಾ ಇದ್ದಾರೆ ಅಗ್ಲೈ ಗ್ರಾಮದವರು. ವರಣ ಆಗಲಿ, ನಂದೀಶ ಆಗಲಿ, ಆಮೇಲೆ ನಮ್ಮ ಹರ್ಷ ಆಗಲಿ, ಅಗ್ಲೈ ಗ್ರಾಮಸ್ಥರು ಹುಡುಗರುಗಳು ತುಂಬ ಉತ್ತೇಜಿತವಾಗಿ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ದಯವಿಟ್ಟು ಬನ್ನಿ. 3ನೇ ತಾರೀಕು 4ನೇ ತಾರೀಕು ಡೇಟು, ಮೇ ತಿಂಗಳು 3ನೇ ತಾರೀಕು 4ನೇ ತಾರೀಕು ಡೇಟು, ಶನಿವಾರ ಭಾನುವಾರ ಬರುತ್ತೆ ಈ ವೀಕೆಂಡೇ. ಸೊ ಇವತ್ತು ಮಂಗಳವಾರ ಆಗಿರೋದ್ರಿಂದ ನಿನ್ನ ನಾಳೆ ಬುಧವಾರ ಸೊ ಇಲ್ಲಿ ಹೊನ್ನಮ್ಮ ದೇವಿ ಮತ್ತು ಭೈರವೇಶ್ವರ ಇದರಿಂದ ವಾಲಿಬಾಲ್ ಟೂರ್ನಮೆಂಟ್ ಅರೇಂಜ್ ಮಾಡಿದ್ದಾರೆ. ಸೊ ಹರ್ಷಾನ್ ಟೀಮು ಅಘಾಲಯ ಗ್ರಾಮಸ್ಥರು ತುಂಬ ಒಳ್ಳೆ ಪ್ರೈಸ್ ಮನಿನೂ ಇಟ್ಟಿದ್ದಾರೆ. ಸೊ ಇದು ಸ್ಪೋರ್ಟ್ಸ್ ಉದ್ದೇಶಿತವಾಗಿಯೂ ಇದೆ. ಪ್ಲಸ್ ಹಳ್ಳಿಕಾರ್ ರೇಸು ಅಷ್ಟೇ. ಇದು ಸ್ಪೋರ್ಟ್ಸ್ ಅನ್ನೋದು ಇದು ಗ್ರಾಮೀಣ ಕ್ರೀಡೆ ಅಂತ ನೀವು ನಾವೇನು ಕರಿತೀವಿ, ಆ ಗ್ರಾಮೀಣ ಕ್ರೀಡೆಗೆ ಒಂದು ಒತ್ತು ಕೊಟ್ಟು ಇವತ್ತು ಅಗ್ಲೈ ಗ್ರಾಮಸ್ಥರು ಸೇರ್ಕೊಂಡು ಮಾಡ್ತಾ ಇದ್ದಾರೆ. ದಯವಿಟ್ಟು ಬಂದು ಇದನ್ನ ನೆರವೇರಿಸ್ಕೊಳ್ಳಿ. Thank you.